ನಮಸ್ಕಾರ ವೀಕ್ಷಕರೇ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿದ್ಯಾಶ್ರೀ ಪೂಜಾರ್.
ಅದು ಅಂಬೇಡ್ಕರ್ ಆಗ್ಲೇ ಕೊಟ್ಟು ಹೋಗ್ಬಿಟ್ಟಿದ್ದಾರೆ. ಅದು ಸವಲತ್ತು ಬಂದೇ ಬರುತ್ತೆ. ತಾವು ಮಂಗಳೂರಲ್ಲಿ ಹತ್ಯೆ ಆದ್ರೆ ಹೋಗಿ ಐವತ್ತು ಲಕ್ಷ ರೂಪಾಯಿ ಅನೌನ್ಸ್ ಮಾಡ್ತೀರಿ, ಇಲ್ಲಿ ಬಂದ್ರೆ ಬರ್ತಕ್ಕಂಥ ಸವಲತ್ತುಗಳನ್ನ ಅನೌನ್ಸ್ ಮಾಡ್ತೀರಿ. ಇವತ್ತು ಆ ಕುಟುಂಬಕ್ಕೆ ಒಂದೇ ನೌಕರಿ ಅಲ್ಲ, ಮೂರು ಜನ ಸೋದರಿಯರಿದ್ದಾರೆ, ಇಬ್ರು ತಂದೆ ತಾಯಿ ಇದ್ದಾರೆ. ಅವನು ಒಬ್ನೇ ಅವನೊಬ್ನೇ ದುಡಿದು ಆ ಕುಟುಂಬನ ನಡೆಸ್ತಿದ್ದ. ಇವತ್ತು ಸರ್ಕಾರ ಆ ಮೂರು ಸೋದರಿಯರಿಗೂ ಸರ್ಕಾರಿ ನೌಕರಿ ಕೊಡಬೇಕು ಮತ್ತು ತಂದೆ ತಾಯಿಗೂ ಒಂದು ಕೋಟಿ ರೂಪಾಯಿಯನ್ನ ಕೊಡೋ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ಇಲ್ಲಿ ಬಂದಿರತಕ್ಕಂತ ಎಲ್ಲ ನನ್ನ ತಾಯಂದಿರು ತಂದೆಂದರಿಗೆ ವಂದಿಸಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.